ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು ರೀ. ಯಾಕಂತಂದ್ರೆ ನಮ್ಮ ದಿನೇಶ್ ಕಾರ್ತಿಕ್ ಮತ್ತು will Jacks, ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದಾರೆ ಅವರು 3 ದಿನ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡಕ್ಕೆ ನಮ್ಮ ದಿನೇಶ್ ಕಾರ್ತಿಕ್ ಈ ವರ್ಷ ಯಾವ ರೀತಿ ಫಿನಿಶ್ ಮಾಡ್ತಾ ಇದ್ದಾರೆ ಅಂತಂದರೆ ಗುರು, ಪಕ್ಕ ಅವರು ವರ್ಲ್ಡ್ ಕಪ್ ಕೂಡ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳ್ಬೇಕು. ಅದನ್ನು ಕೂಡ ರೋಹಿತ್ ಶರ್ಮಾ ಅವರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಮುಂಬೈ ಮತ್ತು RCB match ಬಗ್ಗೆ ಆಡ್ಬೇಕಾದ್ರೆ ದಿನೇಶ್ ಕಾರ್ತಿಕ್ ಬ್ಯಾಟಿಂಗ್ ಬಂದಾಗ ಹಿಂಗೆ ಚೆನ್ನಾಗಿ ಆಟ ಆಡು, ವರ್ಲ್ಡ್ ಕಪ್ ನೀವು ಸೆಲೆಕ್ಟ್ ಆಗೇ ಆಗ್ತೀಯಾ ಅಂತ ರೋಹಿತ್ ಶರ್ಮಾ ಅವರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತು ಅಂತ ಹೇಳ್ಬೇಕು. ಈಗ ದಿನೇಶ್ ಕಾರ್ತಿಕ್, ವಿಜಯ್ ವೈಶಾಖ್, will Jacks ಯಾವ ರೀತಿ ಆಟ ಆಡ್ರಪ್ಪ ಅನ್ನೋದಾಯ್ತು ಅಂದರೆ ಗುರು, ಈ ವರ್ಷ ದಿನೇಶ್ ಕಾರ್ತಿಕ್ ಅವರು ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗ್ತಾರಾ ಇಲ್ವಾ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. Will Jacks ಯಾವ ರೀತಿ ಬ್ಯಾಟಿಂಗ್ ಆಡ್ರಪ್ಪ ಅಂತ ಇದ್ರು ಗುರು, 40 ಬಾಲಲ್ಲಿ 69 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಔಟ್ ಆದ್ರು ಅಂತ ಹೇಳ್ಬೇಕು. ಒಳ್ಳೆ ಇನ್ನಿಂಗ್ಸ್ನ ಆಡ್ತಾ ಇದ್ದಾರೆ ಈಗ ಪ್ರಾಕ್ಟೀಸ್ ಮ್ಯಾಚಲ್ಲಿ will Jacks ಅಂತ ಹೇಳ್ಬೇಕು. ಇನ್ನು ದಿನೇಶ್ ಕಾರ್ತಿಕ್ ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು, ಫಿನಿಷರ್ ಅಂದರೆ ಇವರು RCB ತಂಡಕ್ಕೆ ವರ್ಷ ಅಂತ ತೋರಿಸ್ಕೊಟ್ಟಿದ್ದಾರೆ. ತಲೆವ ಇವರ ನಿಜವಾದ ತಲೆವ ಇವರೇ ಅಂತ ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. 20 ಬಾಲಲ್ಲಿ 48 ರನ್ ಹೊಡ್ರು ಅಂತ ಹೇಳಬೇಕು ನಮ್ಮ ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಬಂದು ಫಿನಿಶಿಂಗ್ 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 ಮಾಡ್ರು ಅಂತ ಹೇಳಬೇಕು ಗುರು. ಇದೇ ರೀತಿ ಅವರು ಫಿನಿಶ್ ಮಾಡ್ತಾ ಇರಲಿ, ಮ್ಯಾಚಲ್ಲಿ ಕೂಡ ಅದೇ ರೀತಿ ಫಾರ್ಮಲ್ಲಿ ಕೂಡ ಇದ್ದಾರೆ ಅಂತ ಹೇಳ್ಬೇಕು ದಿನೇಶ್ ಕಾರ್ತಿಕ್ ಅವರು. ಹೋದ ವರ್ಷ ಥರ ಈ ವರ್ಷ ಕಳಪೆ ಆಟ ಆಡ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳಬೇಕು. ಮತ್ತು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅವರು 4 ವಿಕೆಟ್ನ ಕಿತ್ಕೊಟ್ರು ಅಂತ ಹೇಳಬೇಕು. ಬೆಂಕಿ ಬೌಲಿಂಗ್ ಮಾಡಿದ್ರು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅಂತ ಹೇಳಬೇಕು. ಚಾನ್ಸ್ ಕೊಡಬೇಕು ರೀ, ಎಲ್ಲ ಮ್ಯಾಚು ಚಾನ್ಸ್ ಕೊಡ್ತಿತ್ತು ಅಂದರೆ ಒಂದು 5-6 ಮ್ಯಾಚ್ ಆಗ ಅವರು ಕೂಡ ತಪ್ಪನ್ನ ತಿದ್ಕೊಂಡು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಬೇಕು. ಇವರು ಕೂಡ 2 ಮ್ಯಾಚ್ ಚಾನ್ಸ್ಗೆ ಒಂದೇ ಒಂದು ಮ್ಯಾಚ್ ಚಾನ್ಸ್ ಕೊಡ್ತಾರೆ, ಇನ್ನು 5 ಮ್ಯಾಚ್ ಕುಣಿಸ್ತಾರೆ. ಅವ್ರು ಎಲ್ಲಿಗೂ ತಪ್ಪು ತಿದ್ಕೊಳ್ಳೋಕ್ಕಾಗುತ್ತೆ? ತಪ್ಪು ತಿದ್ಕೋಬೇಕು ಅಂತಾರೆ 5-6 ಮ್ಯಾಚ್ ಚಾನ್ಸ್ ಕೊಡಬೇಕು ಅವಾಗ ಅಂತಾರೆ. ಚೆನ್ನಾಗಿ ಬೌಲಿಂಗ್ ಕೂಡ ಮಾಡ್ತಿದ್ದಾರೆ. ಏನೋ ಎಲ್ಲ ಮ್ಯಾಚ್ 40-40 ಹೊಡ್ಸ್ಕೊತಾರೆ, ಕೊಡಬಾರ್ದು ಚಾನ್ಸ. ಆದರೆ ಇವ್ರು ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಾರೆ ಅಂದಮೇಲೆ ಚಾನ್ಸ್ ಕೊಡಬೇಕು ಅಂತ ಹೇಳಿ ನೀವೇ ಅಂತ ಕಳ್ಸ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ ಬಂದ.